ಅಂದರೆ ಈಗ ಕೆಲವು ಚರ್ಚೆ ಆಗ್ತಾ ಇದೆ ಅಂದ್ರೆ ಈಗ ಸರ್ಕಾರದ ಆಯುಷ್ಯ ಏನಾಗ ನೋಡ್ರಿ ನಾವು ಒಂದು ಮಾತು ಭಾಳ ಸತ್ಯ ಮಾತು ಹೇಳ್ತೀನಿ ಬಾಗಲಕೋಟೆ ಲೋಕಸಭೆಯಲ್ಲಿ ಪಾಟೀಲ್ ಪಾಟೀಲ್ನವರು ಕಾಂಗ್ರೆಸ್ನ ಡಿ ಕೆ ಶಿವಕುಮಾರ್ ಅವರ ಪರಮಾಪ್ತ ಅವರು ಒಬ್ಬ ಸ್ವಾಮೀಜಿಗಳಿಗೆ ಫೋನ್ ಮಾಡಿ ಡಿ ಕೆ ಶಿವಕುಮಾರ್ ಕಾನ್ಫರೆನ್ಸ್ ಏನು ಕಾನ್ಫರೆನ್ಸ್ ಕಾಲ ತಗೋತಾರ ಸ್ವಾಮೀಜಿ ಡಿ ಕೆ ಶಿವಕುಮಾರ್ ಶಿವಾನಂದ ಪಾಟೀಲ್ ಸ್ವಾಮೀಜಿ ನಮ್ಗೆ ನೀವೆಲ್ಲ ಆಶೀರ್ವಾದ ಮಾಡಿರಿ ಇಲ್ಲಿಂದಾಯ್ತರು ಶಿವಾನಂದ ಪಾಟೀಲ್ ನಮ್ಮ ಮನಸ್ಸು ಅದಾನೆ ನಾವು ವಕೀಲಿಗರು ಒಂದಾಗಿ ಈ ಸಿದ್ದರಾಮಯ್ಯವ್ರನ್ನ ಲೋಕಸಭೆ ಎಲೆಕ್ಷನ್ ಮುಗಿದ್ರು ಹದಿನೈದು ದಿವಸನಾಗ ನಾವು ಉಳಿಸ್ತೀವಿ ಅದಕ್ಕೆ ನಿಮ್ಗೆ ಸಹಕಾರ ಇರಲಿ ಸಿದ್ದರಾಮಯ್ಯ ಹೊಟ್ಟೆ ಯಾವ ಸಂದರ್ಭ ಸೋನಿಯಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಇವರಿಬ್ಬರೂ ನಾವು ಮಾತಾಡಿದ್ವಿ ನಂದು ಈಗಾಗಲೇ ಅವರು ಅವ್ರು ಒಕ್ಕಲಿಗರ ಸಮಾಜನಾಗ ಏನು ಹೇಳಾರೆ ನಾವು ಒಬ್ಬ ಒಕ್ಕಲಿಗರ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಇಳಿಸುವಂಥದ್ದು ಎಲ್ಲ ಅವ್ರ ಅಜೆಂಡಾ ತಯಾರಾಗಿದೆ ನಾನು ರಾಜ್ಯದ ಹಾಲುಮತ ಸಮುದಾಯದವರಿಗೆ ವಿನಂತಿ ಮಾಡ್ಬೋದಂದ್ರೆ ನಿಮ್ಮ ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮು ಆಗಿ ಮುಂದುವರಿಯಬೇಕಾದ್ರೆ ಡಿ ಕೆ ಶಿವಕುಮಾರ್ ಚೀಲಾಗಳು ಎಲ್ಲೆಲ್ಲಿ ನಿಂತಾರ ಅವ್ರನ್ನೆಲ್ಲ ಸೋಲಿಸಿದ್ರೆ ಮಾತ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಈಗಾಗಲೇ ಕಾಂಗ್ರೆಸ್ಸು ಒಡೆದ ಮನೆಯಾಗಿದೆ ಅಲ್ಲಿ ಇವ್ರು ಹೇಳ್ತಾರೆ ಐವತ್ತು ಮಂದಿ ಎಮ್ ಎಲ್ ಎಗಳು ಎಲ್ಲ ಈಗಾಗಲೇ ಏಕನಾಥ್ ಸಿಂಧೆ ಅಲ್ಲಿಂದ ಯಾರು ಅವ್ರು ಶರದ್ ಪವಾರ್ ಇವರು ಇದ್ದಾರೆ ಅಜಿತ್ ಪವಾರ್ ಇಬ್ಬರು ಭೀ ನಾಮಕರಣ ನಾವು ಮಾಡೀವಿ ಕೊಟ್ಲಾಗಿ ಹಾಕಿವಿ ಅವರಿಬ್ಬರು ಈ ಹುಟ್ಟ್ಯಾರ ನಾಮಕರಣ ಆಗೈತಿ ಈ ಲೋಕಸಭೆ ಎಲೆಕ್ಷನ್ ಪ್ರೌಢಾವ್ಯಸ್ಥೆಗೆ ಬರ್ತಾರೆ ಸರ್ಕಾರ ಬೀಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿದ್ದಿಕೆ ಸುಕುಮಾರ್ನೇ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯ ಮಾತಾಡ್ತಾರೆ ಅವರು ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಮೈಸೂರು ಮತ್ತು ಚಾಮರಾಜನಗರನಾಗ ನೀವು ಅರುವತ್ತು ಸಾವಿರ ಲೀಡ್ ಕೊಡದೆ ಇದ್ದರೆ ಎರಡು ಲೋಕಸಭಾ ಗೆಲ್ತಿದ್ರೆ ನಾನು ಕುರ್ಚಿ ಹೋಗ್ತದೆ ಸಿದ್ದರಾಮಯ್ಯ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ನೀವು ನಾ ನನ್ನ ಪರವಾಗಿರುವ ಮಂಡ್ಯದ ನನ್ನ ತಮ್ಮ ನನ್ನ ಬಿ ಏನು ಡಿ ಕೆ ಸುರೇಶನ ನೀವು ಸೋಲಿಸ್ಬಿಟ್ರೆ ಒಕ್ಕಲಿಗ ಜನಾಂಗಕ್ಕೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಕರ್ತದೆ ಅಂದ್ರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರು ಹಳ್ಳಿ ಮಳ್ಳಿ ಮೈಸೂರು ಹಳೆ ಮೈಸೂರು ಭಾಗನ ಬಿಟ್ರೆ ಅವರಿಗೆ ಭಯ ಇರೋದು ತಮ್ಮ ತಮ್ಮನ ಹೆಂಗ ಆರಿಸ್ತಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಮೈಸೂರು ಚಾಮರಾಜನಗರನಲ್ಲಿ ನಲ್ಲಿ ಬಿಜೆಪಿ ಬಂದ್ರೆ ನನಗೈತಿ ಅಂತ ಸಿದ್ದರಾಮಯ್ಯ ಇದೇ ಚಿಂತೆಯಲ್ಲೇ ಇಬ್ರು ಅದಾರ ಇದು ಅಸ್ಥಿರತೆ ಆಡ್ತಾ ಇದೆ ನಿಶ್ಚಿತವಾಗಿ ಕರ್ನಾಟಕದಲ್ಲಿ ಭಾರಿ ಬದಲಾವಣೆ ಆಗ್ತೈತಿ ಇಲ್ಲಿ ಆಶ್ಚರ್ಯನೂ ಪಡಬೇಡಿ ವಿಧಾನಸಭೆ ವಿಸರ್ಜನೆ ಆದ್ರೂ ಆಗ್ಬೋದು ಬೆಳಗಾವಿ